ಹಾಯ್ ಫ್ರೆಂಡ್ಸ್, ಎಲ್ರಿಗೂ good morning. Welcome back to my channel Pushpamirror vlogs in Kannada. Time ಆಗಿದೆ ಈಗ ಬೆಳಗ್ಗೆ ಆಲ್ಮೋಸ್ಟ್ ಒಂಬತ್ತೂವರೆ. ಬನ್ನಿ, ರೂಟೀನ್ ಶುರುವಾಗಿದೆ. ಪಾತ್ರೆ ಕೂಡ ಎಲ್ಲ ವಾಶ್ ಮಾಡಿದಾಗಿದೆ. ಸ್ವಲ್ಪ ನೀರು ಸೇರ್ಕೊಳ್ಳಿ ಅಂತ ಹೇಳ್ಬಿಟ್ಟಿದ್ದೀನಿ. ಇವಾಗ ಟಿಫನ್ಗೆ ನಿಂಬೆಹಣ್ಣು ಚಿತ್ರಾನ್ನ ಮಾಡ್ಕೊಂಡಿದ್ದೀನಿ, ಕಡಲೆ ಬೀಜ ಸಪ್ರೇಟ್ ಕರ್ಕೊಂಡು. ಅದೇ ಗಜನಿಂಬೆ ಅಂತಾರಲ್ಲ, ಇದು ಹುಳಿ ತೆಗಿಯೋಕ್ಕೆ ತುಂಬ ಗಟ್ಟಿ ಗಜನಿಂಬೆ ಅದು. ರೈಸ್ ಕೂಡ ಮಾಡ್ಕೊಂಡಿದ್ದೀನಿ, ಚಿತ್ರಾನ್ನಕ್ಕೆ ಬೇಕೇ ಬೇಕಲ್ಲ. ಹಾಗೆ ಸಾಂಬಾರು ಮಾಡ್ಕೊಂಡು ಅದಕ್ಕೂ ಆಗುತ್ತೆ ಅಂತ. ಇದು ರಾ ರೈಸು. ಒಂದು ಲೋಟ ಅಕ್ಕಿಗೆ ಮೂರು ಲೋಟ ನೀರು ಹಾಕ್ಬೇಕು, ಎರಡು ಮುಕ್ಕಾಲು ಮೂರು ಲೋಟ. ಗಜ್ನಿಂಬೆದು ಹುಳಿ ಜಾಸ್ತಿ ಇರುತ್ತೆ, ಬಟ್ ಅದು ಇದು ಮಾಡೋಕ್ಕೆ ತುಂಬ ಗಟ್ಟಿ. ಎಷ್ಟೇ ಕೈಯಲ್ಲಿ ಒಸ್ಕಿದ್ರೂ ತುಂಬ ಹುಳಿ ತೆಗೆಯೋದು ಲೇಟಾಗುತ್ತೆ, ಹಾರ್ಡ್ ಇರುತ್ತೆ ಗಜ್ನಿಂಬೆ. ಪಾತ್ರೆ ಕೂಡ ಎಲ್ಲ ವಾಶ್ ಮಾಡಿದಾಗಿದೆ. ಸ್ವಲ್ಪ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಮೆಸ್ಸಿ ಆಗಿದೆ. ವಾಯ್ಸ್ ಕೇಳಿಸ್ತಾ ಇದೆಯಾ? ಓ ಓ ನಮ್ಮ ಒಂಬತ್ತುವರೆ ಬೆಳಗ್ಗೆ ಆಲ್ಮೋಸ್ಟ್ ಎಲ್ಲ ಆಗಿದೆ. ಇದು ನನ್ನೆ ಸಂಜೆ ಪೂಜೆದು. Thank you, bye bye, take care.